9 ತಿಂಗಳಲ್ಲಿ ಒಬ್ರನ್ನೊಬ್ರು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಈ ಒಂದು ಸುತ್ತಿನಲ್ಲಿ ನಮಗೂ ಗೊತ್ತಾಗಬೇಕು, ನಮ್ಮ ಕುಟುಂಬದವರಿಗೆಲ್ಲ ಗೊತ್ತಾಗಬೇಕು, ನಮ್ಮ ಕರ್ನಾಟಕ ಜನತೆ ಗೊತ್ತಾಗಬೇಕು, ಇನ್ನೂ ಮುಂದಕ್ಕೆ ಎಷ್ಟು ಅರ್ಥ ಮಾಡ್ಕೋತೀರಾ ಅನ್ನೋದು ಗೊತ್ತಾಗಬೇಕು. ಸೊ ಹಾಗಾಗಿ ಈ ಸುತ್ತು. ಓಕೆ, ಈಗ ನಮ್ಮ ಸತಿಪತಿ ಸುತ್ತಿನಲ್ಲಿ ನನ್ನ ಮೊದಲನೇ ಪ್ರಶ್ನೆ ಏನಪ್ಪ ಅಂತಂದರೆ, ನಿಮ್ಮಿಬ್ಬರಲ್ಲಿ ಯಾರಿಗೆ ಬೇಗ ಮಗು ಬೇಕು ಅಂತ ಆಸೆ ಆಗ್ತಿದೆ? ವಿಜೇತ್, ವಿಶ್ವ ವಿಜೇತ್. ಹಾಂ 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 ಹಾಂ,
ಅವರಿಗೆ ಅವರೇ ಸ್ವಲ್ಪ ಬೇಗ, ಇವಾಗಿನ ವೆದರು ಅದೆಲ್ಲ ನೋಡಿಕೊಂಡ್ರೆ ಫುಡ್ ಅದೆಲ್ಲ ಅವರೇ ಸ್ವಲ್ಪ ಬೇಗ ಇರಲಿ ಆ ಥರ.
ಇನ್ನೊಂದ್ಸರಿ ಹೇಳಿ, ನಂಗೆ ಅರ್ಥ ಆಗಲಿಲ್ಲ.
ಈಗ ಅಂದರೆ ಸ್ವಲ್ಪ ಅಬೋಷನ್ಸ್ ಆ ಥರ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ.
ಹಾಂ, ಹ್ಞೂ,
ಅದಕ್ಕೆ ಫಸ್ಟ್ ನಾವೊಂದು ಬೇಬಿ ಮಾಡಿಕೊಂಡು ಆಮೇಲೆ ಎಂಜಾಯ್ ಮಾಡೋದಿದ್ದೇ ಇದೆ ಲೈಫಲ್ಲಿ, ಆ ಥರ ಮಾಡೋಣ, ಫಸ್ಟ್ ಬೇಬಿ ಬರಲಿ ಆ ಥರ.
ಹೌದು, ಫಸ್ಟ್ ಬೇಬಿ ಆಗ್ಬಿಡ್ಲಿ ಅಂತ. ಇವಾಗ ಫುಡ್ಡು ಮತ್ತು ಈ ಅಟ್ಮಾಸ್ಫಿಯರು ಇದಲ್ಲೆಲ್ಲ ಏನೋ ರೋಗ ರುಜಿನಗಳು, ಏನೋ ಇತ್ತೀಚೆಗೆ ಚೈನಾ ವೈರಸ್ಸು, ಮೊನ್ನೆ ಯಾವುದೋ ಕೋವಿಡ್, ಅವೆಲ್ಲ ಸುಳ್ಳು.
ಫುಡ್, ವೆದರ್, ಅಟ್ಮಾಸ್ಫಿಯರ್ಗೆಲ್ಲ. ಹಾಂ, ಇವಾಗೇನೋ ಮತ್ತೆ ವೈರಸ್ ಬಂದಿದೆ ಅಲ್ಲ.
ಅದ್ರ ಬಗ್ಗೆ ನೀವು ದಯವಿಟ್ಟು ನೀವು ತಲೆ ಕೆಡಿಸ್ಕೋಬೇಡಿ. ಅಯ್ಯೋ, ಭಗವಂತನಿಚ್ಛೆ, ಅವನು ಕಳಿಸಿದಾನೆ, ಅವನು ಕರ್ಕೋತಾನೆ ಅಲ್ವಾ?
ಹೌದು,
ಇಲ್ಲಿ ನಾವೇನೂ ಅಲ್ಲ, ನಮ್ದು ಅಗ್ರಿಮೆಂಟೇ ಇಲ್ಲ ಇಲ್ಲಿ ಅಲ್ವಾ?
ಹೌದು ಹೌದು.
ತಲೆ ಕೆಡಿಸ್ಕೊಬೇಡಿ, ಎಂಜಾಯ್ ಮಾಡಿ ಲೈಫನ್ನ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಯಾರ ಫೋನಲ್ಲಿ ಇನ್ಕಮಿಂಗಿಂತ ಔಟ್ ಗೋಯಿಂಗೇ ಜಾಸ್ತಿ ಇರುತ್ತೆ? ವಿಜಯ್ ಹೇಳಿ, ಏನು ಲಕ್ಷ್ಮಿ ಕತೆ?
ಅವರು ಫೋನ್ ಮಾಡ್ತಾನೆ ಇರ್ತಾರೆ, ಅವ್ರ ತಾಯಿಯವರಿಗೆ, ಅವರ ಸಿಸ್ಟರ್ಸಿಗೆ, ಎಲ್ಲರಿಗೂ ಫೋನ್ ಮಾಡ್ತಾನೆ ಇರ್ತಾರೆ ಯಾವಾಗಲೂ.
ಹಾಂ, ಹ್ಞೂ ಹ್ಞೂ, ಹಾಂ ಹಾಂ, Family
ಅದೇ ಇನ್ನೇನಿಲ್ಲ. ಇನ್ನು ಫ್ರೆಂಡ್ಸ್ಗಳಿಗೆಲ್ಲ ಕಮ್ಮಿ, ಜಾಸ್ತಿ sister, mother.
family
family bonding.
ಹಾಂ,
ಹಾಂ
9 months ಆಗಿದೆ ಅಲ್ಲ, ಇನ್ನು ಬಿಟ್ಟು ಬಂದು ಬಿಟ್ಟಿರೋ ಕಷ್ಟ ಆಗುತ್ತೆ.
ಹಾಂ,
ಹಂಗಾಗಿ ಇವರೇ ಇಲ್ಲೇ ಇರ್ತಾರೆ, ಇನ್ನು ಯಾರಿಗೆ ಮಾಡ್ತಾರೆ? ನಾನು
ಈ ಲವ್ ಮ್ಯಾರೇಜ್ಗೂ ಅರೇಂಜ್ ಮ್ಯಾರೇಜ್ಗೂ ಇದೇ ವ್ಯತ್ಯಾಸ.
ಡಿಫ್ರೆನ್ಸ್
ಆದರೂ ಕೂಡ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಬಂದಾಗ ಹೆಣ್ಮಕ್ಳಿಗೆ ಸ್ವಲ್ಪ ಎಲ್ಲ ನಿಮಗೆಲ್ಲ ನಿಮಗೂ ಆಗಿರುತ್ತೆ ಅನುಭವಗಳು, ಒಂಥರ ಸಂಕೋಚ, ಹೊಸ ಮನೆ, ಹೊಸ ಜನ, ಈ ಹಿಂಗೆ ನಡೆದ್ರೆ ಏನು ಅನ್ಕೋತಾರೋ, ಹಂಗೆ ನಡೆದ್ರೆ ಏನು ಅನ್ಕೋತಾರೋ, ಈ ಕಡೆ ತಿರುಗಿ ನೋಡಿದ್ರೆ ಏನು ಅನ್ಕೋತಾರೋ, ಆ ಕಡೆ ತಿರುಗಿ, ಈ ಥರದ್ದೆಲ್ಲ ಕನ್ಫ್ಯೂಷನ್ಗಳಿದ್ದೇ ಇರ್ತವೆ.
ಹೆಸಿಟೇಷನ್ಸ್ ತುಂಬ ಇರುತ್ತೆ.
ಆಮೇಲೆ ಬರ್ತಾ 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 ಅದು ಗಂಡ ಅದೊಂದು ಕಂಫರ್ಟ್ ಕೊಡ್ತಾ ಹೋಗಬೇಕು. ಮತ್ತು ಅತ್ತೆ, ಇವರಿಬ್ಬರು ಕಂಫರ್ಟ್ ಕೊಟ್ಬಿಟ್ರೆ, ಮಾವ ಅಂತೂ ಬಿಡಿ, ಮಾವ ಯಾವ ಪ್ರತಿ ಮನೆಗಳಲ್ಲೂ ಮಾವ ಸೊಸೆಯನ್ನು ಪ್ರೀತಿಸುವಷ್ಟು ಅಪ್ಪನ ಪ್ರೀತಿಸಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂಡ್ಬಿಡ್ತಾರೆ ಮಾವಂದಿರು, ನನ್ನ ಸೊಸೆ ನನ್ನ ಸೊಸೆ ನನ್ನ ಸೊಸೆ ಅಂತ.
ಮಾವ ಫುಲ್ ಸಪೋರ್ಟ್.
ಅದೇನಪ್ಪ ಅಷ್ಟು ಬಾಂಡಿಂಗ್ ಅವರಿಬ್ಬರಿಗೆ. ಸೊ ಹಂಗಾಗಿ ನೀವು ಫ್ಯಾಮಿಲಿಗೆ ಜಾಸ್ತಿ ಫೋನ್ ಮಾಡ್ತಿರ್ತೀರ. ಹ್ಞೂ, ಓಕೆ. ನೀವು ವಿಜಯ್?
ನಾವೆಲ್ಲ ಫ್ರೆಂಡ್ಸ್ಗಳಿಗೆ ಫೋನ್ ಮಾಡ್ತಿರ್ತೀವಿ ಅಷ್ಟೇ,
ಆಫೀಸ್
ಹ್ಞೂ,
ಏನಿಲ್ಲ.
ಮೀಟಿಂಗ್ಸ್ ಅಷ್ಟೇ, ತುಂಬ ಫೋನಲ್ಲಿ ಮಾತಾಡಲ್ಲ.
ತುಂಬ ಸಾಫ್ಟ್ ಅನ್ಸುತ್ತಲ್ಲ ವಿಜೇತ್?
ಹಾಂ,
ಹಾಂ, ಸಾಫ್ಟ್ವೇರ್ ಇಂಜಿನಿಯರು.
ಸಾಫ್ಟೇ, ಕೆಲ್ಸಕ್ಕೆ
ಇಲ್ಲ ಮಾಡಿ
ಮಕ್ಕಳಿಬ್ರು ಅಷ್ಟೇ, ಗಂಡು
ತಕ್ಕಂಗಿದ್ದಾರೆ.
ಹಾಂ, ನೀವೇ ಸ್ವಲ್ಪ ಸ್ಟ್ರಾಂಗು ನನಗೆ ಗೊತ್ತಾಗ್ತಾ ಇದೆ.
ಮಕ್ಕಳಿಬ್ರು ಅಷ್ಟೇ ಸಾಫ್ಟೇ. ನಾವು.
ಹಾಂ, ಅವೆರಡು ತುಂಬ ಸಾಫ್ಟು.
ಹೆಣ್ಮಕ್ಳಲ್ವಾ ಸ್ಟ್ರಾಂಗ್.
ಹ್ಞೂ, ಓಕೆ. ವಿಜೇತ್, ಲಕ್ಷ್ಮಿ, ಈಗ ಫಸ್ಟ್ ಟೈಮ್ ಒಬ್ರನ್ನೊಬ್ಬರು ನೋಡ್ಕೊಂಡು ಬಂದ್ರಲ್ಲ, ಅಲ್ಲಿಂದ ಮದುವೆಗೆ ಎಷ್ಟು ಟೈಮ್ ಗ್ಯಾಪ್ ಇತ್ತು?
ಒಂದು.
1 month.
ಒಂದು ತಿಂಗಳು. ಫಸ್ಟ್ ಯಾರು ಫೋನ್ ಮಾಡಿದ್ದು ನಿಮ್ಮಿಬ್ಬರಲ್ಲಿ?
ಅವ್ರು ಮೆಸೇಜ್ ಹಾಕಿದ್ರು, ಹಾಯ್ ಯಾವಾಗ ಫೋನ್ ಮಾಡ್ತೀರಾ ಅಂತಾರ.
ಏನಂತ? ಹ್ಞೂ, ಇಮ್ಮಿಡಿಯೇಟಾಗಿ ಮಾಡಿಬಿಟ್ರಿ.
ನಾನು ನೆಕ್ಸ್ಟ್ ಇಮಿಡಿಯೇಟಾಗಿ ನಾನು ಫೋನ್ ಮಾಡಿದೆ.
ಮೆಸೇಜ್ ರಿಪ್ಲೈ ಮಾಡೋಕ್ಕೆ ಹೋಗಲಿಲ್ಲ. ಯಾವ ನಾಳೆ ಮಾಡ್ತೀನಿ ನಾಳೆ ಮಾಡ್ತೀನಿ, ಮೆಸೇಜ್ ಏನು ಮಾಡ್ದು, ಹಲೋ ಹೇಳ್ರಿ ಆಮೇಲೆ ಫೋನೇ ಮಾಡಿಬಿಟ್ರಿ ಅಂತ ಕಾಣಿಸುತ್ತೆ.
ಇಲ್ಲ, ಫೋನೇ ಮಾಡಿದೆ.